देवराज सेव्यमान पावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे। भानुकोटिभास्वरं भवाब्धितारकं परं।
ನಾವು ಆದಿಚುಂಚನಗಿರಿ ಕ್ಷೇತ್ರದಲ್ಲಿದ್ದೀವಿ. ಇದು ಗವಿಗಂಗಾಧರೇಶ್ವರ ಅಂತ ಹೇಳ್ಬಿಟ್ಟು ಒಳಗಡೆ ಒಂದು ಶಿವಲಿಂಗ ಮತ್ತು ನಂದಿ ಇದೆ.
ಶಿವಲಿಂಗ, ನಂದಿ.
ನಂದಿಯಲ್ಲಿ ನೀವು ಕಾಣಿಕೆ ಕೊಟ್ಬಿಟ್ಟು ಎತ್ತಿದ್ರೆ ತುಂಬ ಭಾರ ಆದರೆ ಕೆಲಸ ಆಗಲ್ಲ ಅಂತ, ಇಲ್ಲ ಇಲ್ಲ ಹಗುರವಾಗಿ ಬಂದರೆ ಕೋರಿಕೆಗಳು ಹಗುರವಾಗಿದ್ದರೆ ನಿಮ್ಮದೆಲ್ಲ ಕೆಲಸ ಆಗುತ್ತೆ ಅಂತ.
ಕೋರಿಕೆಗಳು, ನಿಮ್ಮ ಕೋರಿಕೆಗಳು.
ನಾವಿಬ್ಬರು ಹೋಗಿ ಬಂದ್ವಿ, ಅವರವರಿಗೆ ಗೊತ್ತು ಏನೇನು ಹರಕೆ ಆಗತ್ತೆ ಆಗಲ್ವ ಅಂತ.
ಏನೇನು ಕೇಳಿ.
ಇಲ್ಲಿ ನೋಡಿ, ನಿಮಗೆ ತೋರಿಸ್ತೀನಿ ಫುಲ್ಲು ಇದಂಗಿದೆ ಅಂತ ಹೇಳ್ಬಿಟ್ಟು ಸೀನ್ರಿ.
ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ.
ಎಲ್ಲ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ಬಟ್ ಪ್ರಕೃತಿ ವಿಸ್ಮಯ ಅಂತಲೇ ಹೇಳ್ಬೋದು.
ಝೂಮ್
ಎಲ್ಲ ಪ್ರಕೃತಿ ವಿಸ್ಮಯ ಅಂತಲೇ ನೋಡ್ರಿ. ಇಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ತುಂಬ ವಿಶಾಲವಾದ ಏರಿಯಾ ಇದು. ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲರೂ ವಿಸಿಟ್ ಮಾಡಿ ಅಂತಲೇ ಹೇಳೋದಿಲ್ಲಿ. ಮೇಯ್ನ್ ಬಂದ್ಬಿಟ್ಟು ನಿಮಗೆ Kalabairaveshwara devastana. ಸೊ Kalabairaveshwara ದೇವಸ್ಥಾನಕ್ಕೆ ಬನ್ನಿ, ತುಂಬ ಚೆನ್ನಾಗಿದೆ ದೇವರು. ಮತ್ತು ಸರೌಂಡಿಂಗ್ಸ್ ಎಲ್ಲ ತುಂಬ ಕಾಲಭೈರವೇಶ್ವರದ ಕೆತ್ತನೆಗಳು ಹಾಕಿದ್ದಾರೆ, ಒಂದೊಂದು ಒಂದೊಂದು ಹೆಸರಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಶಿವನ ಅವತಾರ.
ಶಿವನ ಅವತಾರಗಳು.
ನೋಡಿ, ಇದು ಗವಿಗಂಗಾಧರೇಶ್ವರ ಸ್ವಾಮಿ. ನಾವೀಗ ಬೆಟ್ಟದ ತುದಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ತೋರಿಸ್ತಿರ್ತಕ್ಕಂಥ ಬೆಟ್ಟದ ತುದಿ.
ಈಗ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲೇ ನೋಡಿ ಜೀವನ್, ಬೆಟ್ಟ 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 ಗುಡ್ಡ. ಇಲ್ಲಿ ನಮ್ಮ ಸಹಪಾಠಿಗಳು ನಮ್ಮ ಜೊತೆಗೆ ಬಂದವರು. 2, ಇದು 3. ತುಂಬ ಹತ್ತಿ ಹತ್ತಿ ತುಂಬ ಇದು ಮಾಡಿ ಯಾರು ಸುಸ್ತಾಗ್ಬಿಟ್ಟಿದ್ದಾರೆ. ನೋಡಿ ವ್ಯೂ ಸ್ಪಾಟು ತುಂಬ ಚೆನ್ನಾಗಿದೆ.
ಫುಲ್ಲು ಬೆಟ್ಟ ಗುಡ್ಡ, ಇದೊಂದು ಕಲ್ಲು ಮಾಡಿದ್ದಾರೆ. ಮತ್ತು ಎಲ್ಲ ನಾವೆಲ್ಲ ಇಲ್ಲಿಂದ ಬಂದಿದ್ವಿ, ಕೆಳಗಿಂದ ಅಲ್ಲಿಂದ ಹಿಂಗೆ ಬಂದಿದ್ವಿ. ಇಲ್ಲಿ ನೋಡಿ, ನಮ್ಮವ್ರು ಫುಲ್ ಸುಸ್ತಾಗಿ ದಣದು ಸೆಲ್ಫಿ ತಕ್ಕಂತೀರ. ಅಲ್ಲಿ ನೋಡಿ, ಅಲ್ಲಿ ಅಲ್ಲೊಬ್ಬ ಜೀವನ್ ಹಾಯ್ ಮಾಡೋ ಹೋಗೋಬಿಟ್ಟ. ನೋಡಿ ಇಲ್ಲಿ ತುಂಬ ಸೂಪರಾಗಿದೆ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸು. ತೋರಿಸ್ತೀನಿ ನಿಮಗೆ ವ್ಯೂ. ನೋಡಿ ಎಲ್ಲಿ ನೋಡಿದ್ರು ದೊಡ್ಡ ಆಕಾಶ, ದೊಡ್ಡ ಇದು, ದೊಡ್ಡ ಬೆಟ್ಟಗಳು. ಇಲ್ಲಿ ನೋಡಿ ಬಂದರು, ಬರಲ್ಲ ಬರಲ್ಲ ಅಂತಲೂ ಬಂದರು, ಹತ್ತಿ ಬಂದಿದ್ದಾರೆ. ಇನ್ನೂ ಅಲ್ಲಿ ಹೋಗೋದಿದೆ, ಅಲ್ಲ ಜನ ಎಲ್ಲ ಹತ್ತಾ ಇದ್ದಾರೆ, ಅಲ್ಲಿ ಅಲ್ಲಿ ಹೋಗೋದಿದೆ, ಎಲ್ಲ ಕೂತಿದ್ದಾರೆ ಇಲ್ಲಿ. ಅಪರೂಪದ ದೃಶ್ಯ, ತುಂಬ ಸೂಪರಾಗಿದೆ. ಒಂದು ಸತಿ ಚುಂಚಾದ್ರಿ ಬೆಟ್ಟಕ್ಕೆ ಬಂದು ಹೋಗ್ಬೇಕು ಅಂತ ಎಲ್ಲರನ್ನೂ ಬಿಡ್ತೀವಿ. ಆದಿಚುಂಚನಗಿರಿ. ನಾವೀಗ ಅಲ್ಲಿ ತುತ್ತ ತುದಿಗೆ ಹೋಗೋರಿದ್ದೀವಿ, ಹೋದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀವಿ. ತುಂಬ ತುತ್ತ ತುದಿಲಿ ನನ್ನ ಜೊತೆ ಸೋಮೇಶ್ವರ್ ಇದ್ದಾರೆ, ಬಟ್ ಈ ಹುಡುಗರು ಹತ್ತಿದ್ರು ಅಲ್ಲಿಂದ. ತುಂಬ ಸೂಪರಾಗಿದೆ. ಹೆಚ್ಚು ಕಮ್ಮಿ ಅರ್ಧ ಫುಲ್ಲು ನೋಡ್ಬೋದು ದೃಶ್ಯ. ತೋರಿಸಿ ಒಂಥರ ಸೂತ್ರಧಾರಿ
ಗುರು ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಅಡ್ಜಸ್ಟ್ ಮಾಡ್ಕೊಂಡು.
ಕಲ್ಲು ಬಿಟ್ಟಾರೆ, ಒಂದು ಕಲ್ಲಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಬಟ್ ನೇಚರ್ ವ್ಯೂ ಮಾತ್ರ ಅದ್ಭುತ. ನೀವು ಬರಲೇಬೇಕು ಆದಿಚುಂಚನಗಿರಿ ಕ್ಷೇತ್ರನ ವಿಸಿಟ್ ಮಾಡಿ. ಗವಿ ಗಂಗಾಧರೇಶ್ವರ ಅಂತ ಇದೆ ಒಳಗಡೆ, ತುಂಬ ಚೆನ್ನಾಗಿದೆ. ಇವಾಗ ಬೆಟ್ಟದ ಕೆಳಗಿಳಿತಾ ಇದ್ದೀವಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಮೇಲೆ ಹತ್ತೋದು ಇಳಿಯೋದು, ಒಂದೊಂದು ಬೆಟ್ಟನೂ ಮಜಾ. ಎರಡು ಬೆಟ್ಟ ಇದೆ ಇಲ್ಲಿ. ಎಲ್ಲ ಗವಿ, ಎಲ್ಲ ಬಂಡೆ, ಫುಲ್ಲು ಬಂಡೆ ಕೊರೆದು ಕೊರೆದು, ಬಂಡೆ ಎಲ್ಲಿದೆ ಕೊರೆದಿಲ್ಲ, ಬಂಡೆ ಎಲ್ಲಿದೆಯೋ ಅಲ್ಲಿ ದೇವ್ರನ್ನ ಇದೆ. ಅಂದರೆ ಮೊದಲಿಂದನೂ ಪೂಜಿಸ್ಕೊಂಡು ಬಂದಿರೋದು. ತುಂಬ ಚೆನ್ನಾಗಿದೆ, ಬನ್ನಿ. ಕಾಳಭೈರವೇಶ್ವರ ದರ್ಶನ ಬೇಕು ಅಂದರೆ ಬನ್ನಿ, ಅದ್ಭುತವಾಗಿದೆ.
ಇದು ಹರಕೆ ದೀಪ ಹಚ್ಚೋ ಜಾಗ. ತುಂಬ ಜನ ಬಂದು ತುಂಬ ಹರಕೆ ದೀಪ ಹಚ್ಬಿಡ್ತಾರೆ. ಅದಕ್ಕೆ ಒಂದು ಮನೆ ಥರ ಮಾಡಿದ್ದಾರೆ. ಎಷ್ಟು ಸುಂದರವಾಗಿದೆ ನೋಡಿ.
ರಥಬೀದಿ ತುಂಬ ದೊಡ್ಡದಿದೆ. ಜೊತೆಗೆ ಈ ಸೈಡು ಇಷ್ಟು ದೊಡ್ಡದಿದೆ. ಸೊ ತುಂಬ ಚೆನ್ನಾಗಿ ಅನಿಸ್ತು ದರ್ಶನ. ನೀವು ಬನ್ನಿ, ದರ್ಶನ ತಗೊಳ್ಳಿ.
ಇನ್ನೂ ಮುಗ್ದಿಲ್ಲ, ಇನ್ನೊಂದೊಳ್ಳೆ ಜಾಗ ಇದೆ, ತೋರಿಸ್ತೀನಿ.
ಇಲ್ಲೊಂದು ಜಾಗಕ್ಕೆ ಬಂದಿದ್ದೀವಿ ನಾವು, ಬಿದನಗೆರೆ, ಕುಣಿಗಲ್ ತಾಲೂಕು. ಹನುಮಂತನ ಸ್ಟ್ಯಾಚ್ಯೂ ನೋಡಿ, 160 ಅಡಿ, 61 ಅಡಿ, 161 ಅಡಿ ದೊಡ್ಡ ಮೂರ್ತಿ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಮತ್ತು ಇಲ್ಲಿ ಫುಲ್ಲು ಫೋಟೋಗ್ರಫಿ ನಡೀತಾ ಇದೆ ನೋಡಿ. ಇವರೇ ಫೋಟೋ ತೆಗಿಯೋರು, ಅವರು ಫೋಟೋ ಹೊಡೆಸ್ಕೊಳ್ಳೋರು. ಫುಲ್ ಅಂದರೆ ಫುಲ್ಲು ಫೋಟೋಗ್ರಫಿ ನೋಡಿ. ಎಲ್ಲರೂ ತೆಗ್ಸ್ಕೊಳ್ಳೋರು ಹೊಡ್ಸ್ಕೊಳ್ಳೋರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಇಲ್ಲಿ ನೋಡಿ, ಇವ್ರು ಸಣ್ಣ ಹುಡ್ಗಂಗೂ ಬಿಡ್ತಲ್ಲ ಪಾಪ, ಕಷ್ಟಪಟ್ಟು ಜರ್ಕಿನ್ ಹಾಕ್ಸಿ ಫೋಟೋ ತೆಗಿಸ್ತಾ ಇದ್ದಾರೆ.
ಕೊನೆಗೆ ಒಂದು ಸೆಲ್ಫಿ. ಈ.